ಸರ್ವೇಭ್ಯಃ ಸಂಸ್ಕೃತಕಕ್ಷ್ಯಾಂ ಪ್ರತಿ ಹಾರ್ದಂ ಸ್ವಾಗತಂ. ಮಕ್ಕಳೇ, ಹೇಗಿದ್ದೀರಿ? ಚೆನ್ನಾಗಿದ್ದೀರಲ್ವೇ? ಏನು ತೊಂದರೆ ಇಲ್ಲ, ಶಾಲೆಗೆ ಬರ್ಬೋದು. ಮುಂದಿನ ವಾರ ಶಾಲೆ ಆರಂಭ ಆಗಲೂಬಹುದು. 9ನೇ ತರಗತಿಯ ಪ್ರಥಮ ಭಾಷಾ ಸಂಸ್ಕೃತ ಮೊದಲನೆಯ ಪಾಠ ಗಮನಿಸಿಕೊಳ್ಳಿ. ಶರಣಂ ಪ್ರಪದ್ಯೆ. ಅದು ಕಂಠಪಾಠ ಮಾಡಬೇಕು ಮಕ್ಕಳೇ ಆ ಪದ್ಯವನ್ನು. ಅದು ಈಗಾಗಲೇ ಚಂದನದಲ್ಲೆಲ್ಲ ಆಗಿದೆ, ಆದರೂ ಮತ್ತೊಮ್ಮೆ ಅದನ್ನು ರಿಪೀಟ್ ಮಾಡ್ತಾ ಇದ್ದೇನೆ, ಗಮನಿಸಿಕೊಳ್ಳಿ. ಮಕ್ಕಳೇ, ನಾವು ಯಾವ ಕೆಲಸವನ್ನು ಮಾಡೋದಿದ್ರೂ ಕೂಡ ಮೊದಲಿಗೆ ದೇವತಾ ಸ್ತುತಿಯನ್ನು ಮಾಡುವಂಥದ್ದು ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಇರುವಂತಹ ವಿಷಯ. ಏನೇ ಕೆಲಸವನ್ನು ಮಾಡುವ ಮೊದಲು ದೇವರನ್ನು ಸ್ತುತಿಸಿ ಕೆಲಸಕ್ಕೆ ಅಣಿಯಾಗ್ತೇವೆ. ನಮ್ಮ ಶಾಲೆಯಲ್ಲೂ ಕೂಡ ಶಾಲೆ ಆರಂಭ ಆಗುವ ಮೊದಲು ನಾವು ದೇವತಾ ಸ್ತುತಿಯನ್ನು ಮಾಡಿಯೇ ಶಾಲೆ ತರಗತಿಗಳನ್ನು ಆರಂಭಿಸ್ತೇವೆ ಮಕ್ಕಳೇ. ಇದರಲ್ಲಿ ಮೊದಲಿಗೆ ಕೊಟ್ಟಿರ್ತಕ್ಕಂಥ ಶ್ಲೋಕವನ್ನು ಒಮ್ಮೆ ಗಮನಿಸೋಣ. ಒಂದು ನಾಲ್ಕೈದು ಶ್ಲೋಕಗಳನ್ನು ಕೊಟ್ಟಿದ್ದಾರೆ. ಆ ಶ್ಲೋಕಗಳನ್ನು ಗಮನಿಸೋಣ ಮಕ್ಕಳೇ. ಮಕ್ಕಳೇ, ನಾವು ಕೆಲಸ ಮಾಡುವಾಗ ಯಾವ ಕೆಲಸವೂ ಕೂಡ ಅದು ನಿರಾತಂಕವಾಗಿ ಆಗಬೇಕು, ಏನೂ ತೊಂದರೆ ಇಲ್ಲದೆ ಆಗಬೇಕು, ವಿಘ್ನಗಳಿಲ್ಲದೆ ಆಗಬೇಕು ಎಂಬುದು ನಮ್ಮೆಲ್ಲರ ಆಸೆ. ಅದಕ್ಕೋಸ್ಕರ ನಾವು ಮೊದಲಿಗೆ ವಿಘ್ನ ನಿವಾರಕನಾಗಿರ್ತಕ್ಕಂತಹ ಗಣಪತಿಯನ್ನು ಆರಾಧಿಸ್ತೇವೆ, ಸ್ತುತಿಸ್ತೇವೆ. ಇಲ್ಲಿ ಮೊದಲಿಗೆ ಕೊಟ್ಟಿರ್ತಕ್ಕಂಥ ಶ್ಲೋಕವನ್ನು ಗಮನಿಸೋಣ, ಹಾಡನ್ನು ಗಮನಿಸೋಣ. ನಮೋ ನಮಃ ಶರ್ವಸುತಾಯ ತಸ್ಮೈ ನಮೋ ನಮೋ ವಿಘ್ನ ನಿವಾರಕಾಯ ನಮೋ ನಮಃ ಶೀಘ್ರವರಪ್ರದಾಯ ನಮೋ ನಮಃ ಸರ್ವಗಣಾಧಿಪಾಯ. ನಮ್ಗೆ ಗೊತ್ತಿದೆ, ಯಾವ ಕೆಲಸವನ್ನು ಮಾಡೋದಿದ್ರೂ ಮೊದಲಿಗೆ ನಾವು ಗಣಪತಿಯನ್ನೇ ಆರಾಧಿಸ್ತೇವೆ. ಯಾಕೆಂತ ಹೇಳಿದರೆ ಅವನು ವಿಘ್ನ ನಿವಾರಕ. ಸರಿ, ಇಲ್ಲಿ ಗಣಪತಿಯನ್ನು ಹಾಡಿ ಹೊಗಳಿರ್ತಕ್ಕಂತಹ ಒಂದು ಪದ್ಯ. ನಮೋ ನಮಃ ಶರ್ವಸುತಾಯ ತಸ್ಮೈ. ಶರ್ವಸುತಃ ಅಂತ ಹೇಳಿದರೆ ಶಿವಸ್ಯ ಪುತ್ರ ಅಂತ ಅರ್ಥ. ಗಣಪತಿ ಶಿವನ ಮಗ. ಶಿವಸ್ಯ ಪುತ್ರ ಶರ್ವಸುತಾಯ ತಸ್ಮೈ ಗಣೇಶಾಯ, ಶಿವಸ್ಯ ಸುತಾಯ ತಸ್ಮೈ ಗಣೇಶಾಯ ನಮೋ ನಮಃ, ನಮಸ್ಕಾರ. ಏನು ಕೊಟ್ಟಿದ್ದಾರೆ ಅನ್ವಯಾರ್ಥದಲ್ಲಿ? ಶಿವನ ಮಗನಾಗಿರ್ತಕ್ಕಂತಹ ಆ ಗಣೇಶನಿಗೆ ನಮನಗಳು ಎಂಬುದಾಗಿ ಹೇಳಿದ್ದಾರೆ. ವಿಘ್ನ ನಿವಾರಕಾಯ ಅಂದರೆ ವಿಘ್ನಗಳನ್ನು ನಿವಾರಿಸುವವನಾಗಿರ್ತಕ್ಕಂಥವನವನು, ಅರ್ಥಾತ್ ಪ್ರತ್ಯೂಹ ಅಂತೇಳಿ ಅರ್ಥ. ವಿಘ್ನ ಅಂತೇಳಿದರೆ ಪ್ರತ್ಯೂಹ ಪರ್ಯಾಯ ಪದ. ಪ್ರತ್ಯೂಹನಾಶಕಾಯ ನಮೋ ನಮಃ, ವಿಘ್ನಗಳನ್ನು ನಿವಾರಿಸುವವನಿಗೆ ನಮೋ ನಮನಗಳು, ನಮಸ್ಕಾರ. ಶೀಘ್ರವರಪ್ರದಾಯ ಜಟಿತ್ಯೇವ ಅನುಗ್ರಹದಾಯಕಾಯ ನಮೋ ನಮಃ. ಅದು ಮಾತ್ರ ಅಲ್ಲ, ಅವನು ಶೀಘ್ರವಾಗಿ ನಮಗೆ ಅನುಗ್ರಹವನ್ನು ಮಾಡುವವನು ಅಂಥವನಿಗೆ ನಮ್ಮ ನಮೋ ನಮನಗಳು ಎಂಬುದಾಗಿ ಹೇಳಿದರು. ನಮಸ್ಕಾರ ಎಂಬುದಾಗಿ ಹೇಳಿದರು. ಸರ್ವಗಣಾಧಿಪಾಯ ಸಕಲ ಗಣಾಧ್ಯಕ್ಷಾಯ, ದೇವತೆಗಳ ಗಣಕ್ಕೆ ಅಧ್ಯಕ್ಷನಾಗಿರ್ತಕ್ಕಂತಹ ಆ ಗಣೇಶನಿಗೆ ನನ್ನ ನಮೋ ನಮನಗಳು. ಒಬ್ಬ ವ್ಯಕ್ತಿ ಪೂಜಿಸುವಂಥದ್ದು ಅಂದರೆ ಪೂಜಿಸುವಂಥದ್ದು ಹೇಗೆ ಪೂಜಿಸ್ತೇವೆ? ಅವನ ಬೇರೆ ಬೇರೆ ನಾಮಗಳನ್ನು ಹೇಳ್ತಾ ಸ್ತುತಿಸ್ತಾ ಇರ್ತೇವೆ. ಸರಿ, ಹಾಗಾದರೆ ನಮ್ಮ ಕೆಲಸ ಕಾರ್ಯಗಳಿಗೆ ಹಿಂದೆ ಅಡಿಯಿಡೋಣ. ವಿಘ್ನ ನಿವಾರಕನಾಗಿರ್ತಕ್ಕಂತಹ ಆ ಗಣಪತಿಯನ್ನು ಆರಾಧಿಸ್ತಾ ಮುಂದಿನ ವಾರ ನಮಗೆಲ್ಲರಿಗೂ ಶುಭವಾಗಲಿ, ತರಗತಿಗಳು ಆರಂಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ ಎಂಬುದಾಗಿ ಕೇಳ್ತಾ ಮುಂದಿನ ಶ್ಲೋಕಕ್ಕೆ ಹೋಗೋಣ ಮಕ್ಕಳೇ. ಎರಡನೇ ಶ್ಲೋಕವನ್ನು ಗಮನಿಸೋಣ. ನಮಸ್ತೆ ಶಾರದೇ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾಂ ಬುದ್ಧಿಂ ಚ ದೇಹಿ ಮೇ. ಶಾರದೆಯ ಫೋಟೋವನ್ನು ಹಾಕಲಾಗಿದೆ. ನಮಸ್ತೆ ಶಾರದೇ ದೇವಿ ಕಾಶ್ಮೀರ ಪುರವಾಸಿನಿ. ಆ ಶಾರದಾ ಮಾತೆಯಲ್ಲಿದ್ದಾಳೆ, ವಿದ್ಯೆಯನ್ನು ಬುದ್ಧಿಯನ್ನು ಕರುಣಿಸುವವಳಾಗಿರ್ತಕ್ಕಂತಹ ಆ ಶಾರದಾ ಮಾತೆ ವಾಸ ಮಾಡ್ತಿರ್ತಕ್ಕಂಥ ಜಾಗ ಯಾವುದು? ಅವಳೆಲ್ಲಿ? ಕಾಶ್ಮೀರ ಪುರವಾಸಿನಿ, ಕಾಶ್ಮೀರದಲ್ಲಿ. ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾಂ ಬುದ್ಧಿಂ ಚ ದೇಹಿ ಮೇ. ನಾನು ನಿನ್ನನ್ನು ಪ್ರತಿನಿತ್ಯವೂ ಪ್ರಾರ್ಥಿಸ್ತೇನೆ, ನೀನು ನನಗೆ ವಿದ್ಯೆ ಹಾಗೂ ಬುದ್ಧಿಯನ್ನು ಕೊಡು ಎಂಬುದಾಗಿ ಇಲ್ಲಿ ಪ್ರಾರ್ಥಿಸುವಂಥದ್ದು. ಕಾಶ್ಮೀರ ಪುರವಾಸಿನಿ ಕಾಶ್ಮೀರ ದೇಶ ನಿವಾಸಿನಿ, ಕಾಶ್ಮೀರ ದೇಶದಲ್ಲಿ ಕಾಶ್ಮೀರದಲ್ಲಿ ಇರತಕ್ಕಂಥವಳೇ ಶಾರದಾದೇವಿಯೇ, ಇಲ್ಲಿ ಶಾರದಾದೇವಿಯೇ ಭಗವತಿ ಸರಸ್ವತಿಯೇ, ಅಂದರೆ ವಿದ್ಯೆ ಪ್ರದಾಯಿನಿ ಬುದ್ಧಿ ಪ್ರದಾಯಿನಿ ಕೂಡ ಅವಳೇ. ಅಂತಹ ಸರಸ್ವತಿ ದೇವಿಯೇ ತೇ ನಮಃ, ನಿನಗೆ ನನ್ನ ನಮನಗಳು. ಭವತೀಂ ವಂದೇ, ನಿನ್ನನ್ನು ನಾನು ವಂದಿಸ್ತೇನೆ, ಸ್ತುತಿಸ್ತೇನೆ. ಅಹಂ ನಾನು, ತ್ವಾಂ ಭವತೀಂ ನಿನ್ನನ್ನು, ನಿತ್ಯಂ ಪ್ರತಿನಿತ್ಯವೂ, ಸರ್ವದಾ ಯಾವತ್ತೂ ಕೂಡ, ಪ್ರಾರ್ಥಯೇ ಯಾಚಿಸ್ತೇನೆ, ಪ್ರಾರ್ಥಿಸ್ತೇನೆ, ಸ್ತುತಿಸ್ತೇನೆ ಎಂಬುದಾಗಿ ಅರ್ಥ. ಮೇ ಮಮ ಕೃತೆ ನನ್ನ ಬಗ್ಗೆ ಅಂದರೆ ನನಗೆ ಏನನ್ನು ಕೊಡು, ವಿದ್ಯಾಂ ಬುದ್ಧಿಂ ಚ ದೇಹಿ, ನನಗೇನನ್ನು ಕೊಡಬೇಕು ಎಂಬುದಾಗಿ ಕೇಳುವಂಥದ್ದು ಭಕ್ತ. ಜ್ಞಾನವನ್ನು ಹಾಗೂ ಸನ್ಮತಿಯನ್ನು, ಒಳ್ಳೆ ಬುದ್ಧಿಯನ್ನು ಕೊಡು ಎಂಬುದಾಗಿ ಕೇಳುವಂಥದ್ದು. ನಾನು ಬೇಡ್ತೇನೆ ನಿನ್ನಲ್ಲಿ ಏನನ್ನು ಅಂತೇಳಿದರೆ ಜ್ಞಾನವನ್ನು, ಒಳ್ಳೆ ಬುದ್ಧಿಯನ್ನು ಬೇಡ್ತೇನೆ, ಅದನ್ನು ನೀನು ಕರುಣಿಸು ಎಂಬುದಾಗಿ ಆ ಕಾಶ್ಮೀರ ಪುರವಾಸಿನಿಯಾಗಿರ್ತಕ್ಕಂತಹ, ಅಂದರೆ ಕಾಶ್ಮೀರದಲ್ಲಿ ನೆಲೆಯೂರಿರ್ತಕ್ಕಂತಹ ಶಾರದಾದೇವಿಯನ್ನು ಸ್ತುತಿಸುವಂಥದ್ದು. ಸರಿ ಮಕ್ಕಳೇ, ಮುಂದಿನ ಶ್ಲೋಕವನ್ನು ಗಮನಿಸೋಣ. ಮೂರನೆಯ ಶ್ಲೋಕ. ಎಳೆಯ ಬಾಲಕ ಎಲೆಯ ಮೇಲೆ ಮಲಗಿಕೊಂಡಿರುವಂತಹ ವಟವೃಕ್ಷದ ಎಲೆಯಲ್ಲಿ ಮಲಗಿಕೊಂಡಿರ್ತಕ್ಕಂಥ ಚಿತ್ರವನ್ನು ಗಮನಿಸಿರ್ಬೋದು. ಇದು ನಮ್ಗೆ ಗೊತ್ತಾಗ್ತದೆ ಅವನು ಶ್ರೀಕೃಷ್ಣ ಪರಮಾತ್ಮ ಅಂತೇಳಿ. ಕರಾರವಿಂದೇನ ಪದಾರವಿಂದಂ ಮುಖಾರವಿಂದೇ ವಿನಿವೇಶಯಂತಂ ವಟಸ್ಯ ಪತ್ರಸ್ಯ ಪುಟೇಶಯಾನಂ ಬಾಲಂ ಮುಕುಂದಂ ಮನಸಾ ಸ್ಮರಾಮಿ. ಕರಾರವಿಂದೇನ ಪದಾರವಿಂದಂ, ಅರವಿಂದ ಅಂತ ಹೇಳಿದ್ರೇನು? ಕರಹ ಅಂತ ಹೇಳಿದರೆ ಹಸ್ತ, ಕೈ, ಅರವಿಂದ ಕಮಲ ಅಂತೇಳಿ ಅರ್ಥ. ಕರಾರವಿಂದೇನ ಹಸ್ತ ಕಮಲೇನ, ಹಸ್ತಗಳೆಂಬ ಕಮಲಗಳು, ಹಸ್ತಗಳೆಂಬ ಅಂದರೆ ಹಸ್ತವೇ ಕಮಲಗಳಂತೆ ಆ ರೀತಿಯಾಗಿದೆ, ಚೆನ್ನಾಗಿದೆ ಆ ಬಣ್ಣ, ಆ ಮೃದುತ್ವ ಎಲ್ಲವೂ. ಪದಾರವಿಂದಂ ಚರಣಕಮಲಂ, ತನ್ನ ಕೈ ಕಮಲಗಳಿಂದ ಆ ಚರಣ ಕಮಲಗಳನ್ನು, ಕಾಲುಗಳನ್ನು, ಮುಖಾರವಿಂದೆ ಮುಖ ಕಮಲಗಳನ್ನು, ವಿನಿವೇಶಯಂತಂ ಅಂದರೆ ತನ್ನ ಕಾಲನ್ನು ಮೇಲೆತ್ತಿ ಹಿಡಿದಿರ್ತಕ್ಕಂತಹ ಆ ಶ್ರೀಕೃಷ್ಣ ಪರಮಾತ್ಮ, ವಿನಿವೇಶಯಂತಂ ಸ್ಥಾಪಿತವಂತಂ ಅಂದರೆ ತನ್ನ ಕೈಗಳೆಂಬ ಕಮಲಗಳ ಮೂಲಕ ತನ್ನ ಕಾಲುಗಳನ್ನು, ಕಾಲೆಂಬ ಕಮಲಗಳನ್ನು ಮುಖ ಅಂದರೆ ಮುಖಕ್ಕೆ ವಿನಿವೇಶಯಂತಂ ಇಟ್ಟಿರತಕ್ಕಂತಹ, ಸ್ಥಾಪಿತವಂತಂ ಕಾಲನ್ನು ಎಲ್ಲಿ ಇಟ್ಟಿದ್ದಾನೆ ಆಗಿದ್ರೆ ಶ್ರೀಕೃಷ್ಣ ಪರಮಾತ್ಮ ಮುಖಕ್ಕೆ, ಅಂದರೆ ಕಾಲನ್ನು ಹಿಡಿದು ಆಟ ಆಡ್ತಾ ಇದ್ದಾನೆ, ಕಚ್ಚುತ್ತಾ ಇದ್ದಾನೆ ಅಂತ ಅರ್ಥ. ವಟಸ್ಯ ಪತ್ರಸ್ಯ ಪುಟೇ ಶಯಾನಂ, ಅದು ಮಾತ್ರ ಅಲ್ಲ, ಎಲ್ಲಿ ಮಲಗಿದ್ದಾನೆ ಅವನು? ನ್ಯಗ್ರೋಧ ಪರ್ಣಸ್ಯ ಉಪರಿ ಯೋಗ ನಿದ್ರಾಂ ಕುರುವಂತಂ, ಅವನು ಸುಮ್ಮನೆ ಮಲಗಲಿಲ್ಲ, ವಟವೃಕ್ಷದ ಎಲೆಯಲ್ಲಿ ಯೋಗ ನಿದ್ರೆಯನ್ನು ಮಾಡುತ್ತಿದ್ದಾನೆ. ಅಂತಹ ಬಾಲಂ, ಅಂತಹ ಬಾಲಕನನ್ನು, ಮುಕುಂದಂ ಅಂತಹ ಬಾಲಕನಾಗಿರ್ತಕ್ಕಂತಹ ಮುಕುಂದನನ್ನು ಅಂದರೆ ಶ್ರೀಕೃಷ್ಣನನ್ನು ಮನಪೂರ್ವಕವಾಗಿ ಚೇತಸ ಮನಸ್ಸಿನಿಂದ ಸ್ಮರಾಮಿ ಪ್ರಾರ್ಥಿಸ್ತೇನೆ, ಧ್ಯಾಯಾಮಿ ಎಂಬುದಾಗಿ ಅರ್ಥ ಆಗಿದೆ. ಸರಿ ಮಕ್ಕಳೇ, ಮುಂದಕ್ಕೆ ಹೋಗೋಣ. ನಾಲ್ಕನೇ ಶ್ಲೋಕವನ್ನು ಗಮನಿಸುವ. ನಮಸ್ತಸ್ಮೈ ಭಗವತೆ ಅರ್ಹತೆ ಸಮ್ಯಕ್ ಸಂಬುದ್ಧಾಯ ಬುದ್ಧಂ ಶರಣಂ ಗಚ್ಛಾಮಿ ಧರ್ಮಂ ಶರಣಂ ಗಚ್ಛಾಮಿ ಸಂಘಂ ಶರಣಂ ಗಚ್ಛಾಮಿ. ಏನು ಹೇಳಿದ್ದಾರೆ ಇಲ್ಲಿ? ಸಮ್ಯಕ್ ಸಂಬುದ್ಧಾಯ ಸಮೀಚೀನತೆಯ ಜ್ಞಾನಂ ಪ್ರಾಪ್ತವತೆ, ಚೆನ್ನಾಗಿ ಜ್ಞಾನವನ್ನು ಪಡೆದುಕೊಂಡಿರ್ತಕ್ಕಂತಹ ಭಗವತೆ ಭಗವತ್ ಸ್ವರೂಪನಾಗಿರ್ತಕ್ಕಂತಹ ತಸ್ಮೈ ಅರ್ಹತೆ ತಸ್ಮೈ ಬುದ್ಧಾಯ ಅಂತಹ ಆ ಬುದ್ಧನಿಗೆ ನನ್ನ ನಮನಗಳು. ನಮಃ ನಮಸ್ಕಾರ. ಬುದ್ಧಂ ಶರಣಂ ಗಚ್ಛಾಮಿ ಧರ್ಮಂ ಶರಣಂ ಗಚ್ಛಾಮಿ ಸಂಘಂ ಶರಣಂ ಗಚ್ಛಾಮಿ ಅಂದರೆ ಚೆನ್ನಾಗಿ ಜ್ಞಾನವನ್ನು ಸಂಪಾದನೆ ಮಾಡಿರತಕ್ಕಂತಹ ಆ ಭಗವತ್ ಸ್ವರೂಪನಾಗಿರ್ತಕ್ಕಂತಹ ಆ ಬುದ್ಧನಿಗೆ ನನ್ನ ನಮನಗಳು ಎಂಬುದಾಗಿ ಭಕ್ತ ಹೇಳತಕ್ಕಂಥದ್ದಿಲ್ಲಿ. ಮಕ್ಕಳೇ, ಅರ್ಥ ಆಗ್ತದಲ್ಲ? ಮುಂದಕ್ಕೆ ಗಮನಿಸೋಣ, ಕೊನೆಯ ಶ್ಲೋಕವನ್ನು ಗಮನಿಸೋಣ. ನಮೋ ಅರ್ಹಂತಾನಾಂ ನಮಃ ಸಿದ್ಧಾನಾಂ ನಮಃ ಆರ್ಯಾಣಾಂ ನಮಃ ಉಪಾಧ್ಯಾಯಾನಾಂ ನಮೋ ಲೋಕೆ ಸರ್ವಸಾಧೂನಾಂ.
ಇಲ್ಲಿ ಹಲವರನ್ನು ಸ್ಮರಿಸಿದ್ದಾರೆ. ಯಾರನ್ನೆಲ್ಲ? ಅರಂತಾನಾಂ, ಸಿದ್ಧಾನಾಂ, ಆರ್ಯಾಣಾಂ, ಉಪಾಧ್ಯಾಯಾನಾಂ. ಅದು ಮಾತ್ರ ಅಲ್ಲದೆ ಈ ಲೋಕದಲ್ಲಿರತಕ್ಕಂತಹ ಸರ್ವ ಸಾಧುಗಳನ್ನು ಕೂಡ ನೆನಪಿಸಿಕೊಂಡಿದ್ದಾರೆ. ಇವರನ್ನೆಲ್ಲ ನೆನಪಿಸ್ತಾ ನೆನಪಿಸ್ತಾ ಒಂದು ಒಳ್ಳೆಯ ಕಾರ್ಯಕ್ಕೆ, ಒಂದು ಕೆಲಸ ಕಾರ್ಯಕ್ಕೆ, ದಿನದ ಪ್ರಾರಂಭಕ್ಕೆ ಅಡಿ ಇಡುವಂಥದ್ದು. ಅವರಂತಹ ಜ್ಞಾನಿನ, ಯಾರಿಗೆ ನಮಸ್ಕಾರ? ಜ್ಞಾನಿಗಳಿಗೆ ನಮಸ್ಕಾರ. ಕೃತಿ ನಮಃ ನಮಸ್ಕಾರ. ಅದು ಮಾತ್ರ ಅಲ್ಲ, ಸಿದ್ಧಾನ, ಸಿದ್ಧ ಪುರುಷಾಣ, ಸಿದ್ಧಿಯನ್ನು ಪಡೆದುಕೊಂಡಿರ್ತಕ್ಕಂತಹ ವ್ಯಕ್ತಿಗಳಿಗೆ ನಮ್ಮ ನಮನಗಳು, ನಮಃ ನಮಸ್ಕಾರ. ಅದು ಮಾತ್ರ ಅಲ್ಲ, ಆರ್ಯಾಣ ಸುಸಂಸ್ಕೃತಾನ, ಸುಸಂಸ್ಕೃತಿಯನ್ನು ಹೊಂದಿರತಕ್ಕಂಥವರಿಗೆ ನಮಃ ನಮಸ್ಕಾರ. ಉಪಾಧ್ಯಾಯಾನ, ಅದು ಮಾತ್ರ ಅಲ್ಲ, ಅಧ್ಯಾಪಕ ವೃಂದವರಿಗೆ, ಅಂದರೆ ಅಧ್ಯಯನಶೀಲಾನಾಂ ಕೃತೆ, ಯಾರು ಅಧ್ಯಯನಶೀಲರನ್ನಾಗಿ ಮಾಡ್ತಾರೋ, ಯಾರು ಯಾರನ್ನು ಅಧ್ಯಯನಶೀಲರನ್ನಾಗಿ ಮಾಡ್ತಾರೋ ಅಂತಹ ಆರ್ಯರಿ ಉಪಾಧ್ಯಾಯರಿಗೆ ನಮನಗಳು ಎಂಬುದಾಗಿ ಹೇಳಿದ್ದಾರೆ. ಅದು ಮಾತ್ರ ಅಲ್ಲ, ಲೋಕೆ ಜಗತಿ ಸರ್ವಃ, ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲ ಸಕಲ ಸಾಧೂನಾಂ, ಎಲ್ಲ ಸಾಧುಗಳಿಗೆ, ಅಂದರೆ ಸಾಧಕರಿಗೆ ಕೃತೆ ನಮಃ ನಮಸ್ಕಾರ, ನಮ್ಮ ನಮೋ ನಮನಗಳು ಎಂಬುದಾಗಿ ಇಲ್ಲಿ ಹೇಳಿದ್ದಾರೆ. ಆದ್ದರಿಂದ ಮಕ್ಕಳೇ, ನಾವು ಪ್ರತಿಯೊಂದು ಕೆಲಸವನ್ನು ಮಾಡುವ ಮೊದಲು ದೇವತಾರಾಧನೆ, ಗುರು ಹಿರಿಯರನ್ನು ಸ್ತುತಿಸಿಕೊಂಡು ಮಾಡುವಂಥದ್ದು ಉತ್ತಮ ಕಾರ್ಯಕ್ಕೆ ನಾಂದಿಯನ್ನು ಹಾಡಿದಾಗೆ ಆಗ್ತದೆ. ಆದ್ದರಿಂದ ನಾವು ಅದನ್ನು ಮಾಡ್ತಾ ಇದ್ದೇವೆ, ಮನೆಯಲ್ಲೂ ನೀವು ಮಾಡ್ತಾ ಇದ್ದೀರಿ ಅಂತ ಅಂದ್ಕೊಂಡಿದ್ದೇನೆ, ಮಾಡ್ತೀರಿ. ಸರಿ, ಹಾಗಾದರೆ ಮುಂದಕ್ಕೆ ಹೋಗೋಣ. ಅಭ್ಯಾಸದಲ್ಲಿ ಏನು ಕೊಟ್ಟಿದ್ದಾರೆ ನೋಡ, ಗಮನಿಸೋಣ. ಏಕವಾಕ್ಯೇನ ಉತ್ತರಂ ಲಿಖತ ಅಂತ ಹೇಳಿದ್ದಾರೆ. ಶರ್ವಸುತಃ ಕಹ ಅಂತ ಹೇಳಿದ್ದಾರೆ. ಶರ್ವಸುತಃ ಕಹ? ಶರ್ವಸುತಃ ಗಣೇಶಃ. ಶರ್ವ ಅಂತ ಹೇಳಿದರೆ ಶಿವ. ಕಾಶ್ಮೀರ ಪುರವಾಸಿನಿ ಕಾ? ಕಾಶ್ಮೀರ ಪುರವಾಸಿನಿ ಯಾರು? ಶಾರದಾ ಮಾತಾ, ಸರಸ್ವತಿ. ಮುಕುಂದಃ ಕುತ್ರ ಶಯನಂ ಕರೋತಿ? ಮುಕುಂದಃ ವಟಸ್ಯ ಪತ್ರಸ್ಯ ಪುಟೆ ಶಯನಂ ಕರೋತಿ. ನೆಕ್ಸ್ಟ್, ಅಹ್ರನ್ ಕಹ? ಯಾರು ಅಹ್ರನ್? ಅಹ್ರನ್ ಯಾರು? ಅಹ್ರನ್ ಅಹ್ರನ್ ಅಂತ ಹೇಳಿದ್ರೆ ಜ್ಞಾನಿನ. ಸರಿ, ಮುಂದಕ್ಕೆ ಹೋಗೋಣ. ಸಂಯೋಜ್ಯ ಲಿಖತ ಅಂತ ಕೊಟ್ಟಿದ್ದಾರೆ. ಗಣೇಶಃ ಶೀಘ್ರ ವರಪ್ರದಃ. ಉತ್ತರ ಶಾರದಾ ಕಾಶ್ಮೀರ ಪುರವಾಸಿನಿ, ಮುಕುಂದಃ ಶ್ರೀಕೃಷ್ಣಃ. ಸರಿ, ಚತುರ್ಥ ಪದ ಇದನ್ನು ಬರಿತೀರಲ್ಲ ಮಕ್ಕಳೇ ನೀವು.
ಕಾಶ್ಮೀರ ಪುರವಾಸಿನಿ ಶಾರದಾ, ಹಾಗೆ ಸರ್ವಗಣಾಧಿಪ, ಇದನ್ನೆಲ್ಲ ಅನ್ವಯಾರ್ಥವನ್ನು ಗಮನಿಸಿಕೊಂಡು ಬರೀರಿ. ಉತ್ತರ ಅದರಲ್ಲೇ ಇದೆ, ಅದನ್ನು ನೋಡಿಕೊಂಡು ನೀವು ಬರಿಬೇಕಾಗ್ತದೆ. ಸಮಾನಾರ್ಥಕ ಪದ, ವಿರುದ್ಧಾರ್ಥಕ ಪದ, ಹಾಗೆ ಅನ್ಯಲಿಂಗ ಪದ, ಇದನ್ನೆಲ್ಲ ನೀವು ಬರಿತೀರಿ ಅಲ್ವಾ. ವಿಘ್ನ ಅಂತೇಳಿದರೆ ಪ್ರತ್ಯೂಹ ಅಂತೇಳಿ ಆಗ್ತದೆ. ಇಂದುಹು ಅಂತೇಳಿದರೆ ಶಶಿ, ನಭಃ ಅಂತೇಳಿದರೆ ಆಕಾಶ, ಅರವಿಂದಂ ಅರವಿಂದಂ ಅಂತೇಳಿದರೆ ಏನು? ಮುಖ ಕಮಲಗಳು, ಕಮಲಗಳು, ಕಮಲಂ. ವಿರುದ್ಧಾರ್ಥಕ ಪದಂ ಶೀಘ್ರಂ, ಶೀಘ್ರ ಅಂತೇಳಿದರೆ ಸ್ಪೀಡ್ ಅಂತೇಳಿ ಅರ್ಥ, ವೇಗ ಅಂತೇಳಿ ಅರ್ಥ. ಮಂದಂ ಅಂತ ಕೊಡ್ಬೋದು. ಧೀರಃ, ಕ್ಲೀಬಃ, ನಿಂದ, ಅನಿಂದ. ಅನ್ಯಲಿಂಗ ಪದ ತಸ್ಮೈ, ತಸ್ಯೈ, ದೇವಃ, ದೇವ, ಬಾಲಃ, ಬಾಲ ಎಂಬುದಾಗಿ ಕೊಡ್ಬೋದು. ಸರಿ ಮಕ್ಕಳೇ, ಅಭ್ಯಾಸವನ್ನು ನಿಮ್ಮ ಪಠ್ಯಪುಸ್ತಕವನ್ನು ಗಮನಿಸಿ ಪೂರ್ತಿ ಮಾಡಿಕೊಳ್ಳಿ. ನಾನು ನೀವು ಭೇಟಿಯಾಗೋಣ ಮುಂದಿನ ತರಗತಿಯಲ್ಲಿ. ಅಲ್ಲಿವರೆಗೂ ಧನ್ಯವಾದಗಳು ಮಕ್ಕಳೇ.